ಹರೇ ಶ್ರೀನಿವಾಸ. ಇಂಥ ಪ್ರಭುವ ಕಾಣೆನೋ ಈ ಜಗದೊಳಗಿಂತ ಪ್ರಭುವ ಕಾಣೆನೋ, ಇಂಥ ಪ್ರಭುವ ಕಾಣೆನೋ ಈ ಜಗದೊಳಗಿಂತ ಪ್ರಭುವ ಕಾಣೆನೋ. ಇಂಥ ಪ್ರಭುವ ಕಾಣೆ ಶಾಂತ ಮೂರುತಿ ಜಗದಂತ ರಂಗನೋ ಲಕ್ಷ್ಮೀಕಾಂತ ಸರ್ವಂತರ್ಯಾಮಿ. ಇಂಥ ಪ್ರಭುವ ಕಾಣೆನೋ ಈ ಜಗದೊಳಗಿಂತ ಪ್ರಭುವ ಕಾಣೆನೋ. ಬೇಡಿದಿಷ್ಟವ ಕೊಡುವ ಭಕ್ತರ ತಪ್ಪು ನೋಡದೆ ಬಂದು ಪೊರೆವ. ಗಾಡಿಗರನು ಗರುಡರೂಢ ಗುಣವಂತ ಮಹಾಪ್ರೌಢ ಪ್ರತಾಪಿ ಜಗದಿ ಗೂಢದಿನ್ ಸಂಚರಿಪ. ಪಾಡಿ ಪೊಗಳಿ ಕೊಂಡಾಡುವರ ಮುಂದಾಡುತ್ತಲಿಪ್ಪರು ನಾಡೊಳಗಿತ್ತು ಕೇಡಿಗನೇ ನಾಡಾಡಿಗಳಂದ ಈಡುಂಟೆ ನೋಡಿ ವೆಂಕಟಗೆ. ಇಂಥ ಪ್ರಭುವ ಕಾಣೆನೋ ಈ ಜಗದೊಳಗಿಂತ ಪ್ರಭುವ ಕಾಣೆನೋ. ಭಾರ್ಗವ ಭೂಮಿ ವಲ್ಲಭ ಭವದೂರ ಭಕ್ತ ವರ್ಗಕ್ಕೆ ನಿಪ ಸುಲಭ. ನಿರ್ಗುಣ ನಿರ್ವಿಕಾರ ಸ್ವರ್ಗದೈಶ್ವರ್ಯಕ್ಕಿಂತ ನರ್ಘ ಪದವ ನಿವ ದೀರ್ಘಾಯುವಂತ ನೀತ. ಭಾರ್ಗವ ರಾಮ ನೃಪರ್ಗಳನ್ನೆಲ್ಲರ ನಾಗ್ರದಿ ಜಯಿಸಿದ ಉಗ್ರ ಪ್ರತಾಪಿ ಅಗ್ರಗಣ್ಯ ಸದ್ವಿಗ್ರಹ ಶ್ರೀಮನನುಗ್ರಹ ಮಾಡುತ್ತ ದುರ್ಗುಣ ಕಳೆವ. ಇಂಥ ಪ್ರಭುವ ಕಾಣೆನೋ ಈ ಜಗದೊಳಗಿಂತ ಪ್ರಭುವ ಕಾಣೆನು. ನಿಗಮ ತತಿಗಳ ನರಿಯದ ನೀರಜ ಭವಾದ್ಯ ಗಣಿತ ಸುರರು ಕಾಣದ. ಜಗದೊಡೆಯನು ಭಕ್ತರುಗಳಿಗೊಲಿದು ತ್ರಿಸ್ಥಾನಗಳ ತ್ಯಜಿಸಿ ಕಲಿಯುಗದಿ ಭೂಮಿಗೆ ಬಂದು ಅಗಣಿತ ಸುಗುಣಾರ್ಣವ ಶ್ರೀಹರಿಯೇ ಜಗದೊಳು ಸೇವಾದಿಗಳನ್ನು ಕೊಳುತಿಹ ಅಗಹರ ಮೋಕ್ಷಾದಿಗಳನ್ನೇ ನೀಡುತ್ತ ನಗೆ ಮೊಗದಲ್ಲಿ ಚೆನ್ನಿಗ ನಿಂತಿಹನೋ. ಇಂಥ ಪ್ರಭುವ ಕಾಣೆನೋ ಈ ಜಗದೊಳಗಿಂತ ಪ್ರಭುವ ಕಾಣೆನು. ವಾರಿಜಾಸನ ಮನುಜ ಇರ್ವರು ಸುತರು ಸುರತರಂಗಿಣಿ ತನುಜ. ವಾರಿಜಾಸನ ಮನುಜ ಇರ್ವರು ಸುತರು ಸುರತರಂಗಿಣಿ ತನುಜ. ಪುರವೇ ವೈಕುಂಠ ಇಂದ್ರಾದ್ಯಮರರೇ ಕಿಂಕರರು ಗರುಡ ವಾಹನ ಉರಗ ಪರ್ಯಂಕ ನಿಷ್ಕಳಂಕ ಸರಿದೊರೆಗಳ ನಾನರಿಯನು ವೆಂಕಟಗಿರಿಯಲಿ ಇರುತಿಹ ಕರುಣಿಗಳ ರಸನೆ ಮರೆಯದೆ ಸಲಹೋ ಶರಣಾಗತರನು ಮರುತಾಂತರ್ಗತ ವಿಜಯ ವಿಠಲನು. ಇಂಥ ಪ್ರಭುವ ಕಾಣೆನೋ ಈ ಜಗದೊಳಗಿಂಥ ಪ್ರಭುವ ಕಾಣೆನು. ಇಂಥ ಪ್ರಭುವ ಕಾಣೆ ಶಾಂತ ಮೂರುತಿ ಜಗದಂತ ರಂಗನು ಲಕ್ಷ್ಮೀಕಾಂತ ಸರ್ವಂತರ್ಯಾಮಿ. ಇಂಥ ಪ್ರಭುವ ಕಾಣೆನೋ ಈ ಜಗದೊಳ ಇಂಥ ಪ್ರಭುವ ಕಾಣೆನು ಈ ಜಗದೊಳಗಿಂಥ ಪ್ರಭುವ ಕಾಣೆನು.